ನಮಸ್ಕಾರ. ಇದು ಹತ್ತು ಕುಂಟೆ ಒಂದು ಲ್ಯಾಂಡ್, ಚಿಕ್ಕದಾಗೆ ಒಂದು ಫಾರ್ಮ್ ಹೌಸ್. ನೋಡಿ, ಇದು ಗೇಟು, ಫೆನ್ಸ್ ಆಗಿದೆ. ನೋಡಿ, ಬೋರ್ವೆಲ್, ಒಳ್ಳೆ ನೀರು ಬಂದಿದೆ ಇಲ್ಲಿ. ಇದರಲ್ಲಿ ಸಿಂಪಲಾಗಿ ಇದಕ್ಕೆ ಏನು ಬೇಕೋ ಅಷ್ಟಕ್ಕೆ ಪೈಪ್ ಬಿಟ್ಕೊಂಡಿದ್ದಾರೆ, ಒಂದು ಇಂಚ್ ಪೈಪ್ ಹಾಕ್ಕೊಂಡಿದ್ದಾರೆ ಅಷ್ಟೇ. ಇದರಲ್ಲಿ ಎರಡೂವರೆ ಇಂಚ್ ನೀರಿದೆ. ಇದು ಮನೆ, ಹದಿನೈದಕ್ಕೆ ಇಪ್ಪತ್ತು ಮನೆ, ಒಂದು ರೂಮು, ಹಾಲು, ಅಡುಗೆ ಮನೆ, ಇನ್ನಿತರ ಇರುವಂಥ ಎಲ್ಲ ಸೌಕರ್ಯ ಇರುವಂಥ ಮನೆ. ನೋಡಿ, ಈ ಜಾಗದಲ್ಲಿ ಒಳಗಡೆ ಒಂದು ತೊಟ್ಟಿ ಮಾಡ್ಕೊಂಡಿದ್ದಾರೆ. ನೋಡಿ, ನೀರು ತುಂಬಿ ತುಳುಕ್ತೈತೆ, ಆನಂದಮಯವಾಗೈತೆ. ನೋಡಿ, ಈ ಚಿಕ್ಕದಾದಂಥ ಫಾರ್ಮ್ ಹೌಸ್ನಲ್ಲಿ ಅಡಿಕೆ, ಮಹಾಗನಿ, ಸಪೋಟ, ಮಾವು ಮಾವು ಈ ರೀತಿ ಜಾಗ ಇದೆ. ರೆಡ್ ಸಾಯಿಲ್ ಇದೆ. ಬೆಂಗಳೂರಿಂದ ಎಪ್ಪತ್ತೈದು ಕಿಲೋಮೀಟ್ರು, ಎನ್ ಎಚ್ಚಿಂದ ಸುಮಾರು ಎಂಟುನೂರು ಮೀಟ್ರು, ಅದು ಸಿಮೆಂಟ್ ರೋಡು. ಏನು ಆ ಮರ ಕಾಣ್ತೈತೆ ಅಲ್ಲಿಂದ, ಆ ದೊಡ್ಡ ಮರ ಏನು ಕಾಣ್ತದೆ ಅಲ್ಲಿಂದ ಮತ್ತು ಈ ಎಲೆ ತೋಟ ಏನಿದೆ ಈ ಪಕ್ಕದಲ್ಲಿ ಇದೇ ಓನರು, ಈಗ ಸೇಲ್ಗಿಟ್ಟಿರುವಂಥ ಓನರು ಫೆನ್ಸ್ ಹಾಕ್ಕೊಡ್ತಾರೆ. ಇನ್ನು ಒಂದು ಒನ್ ಎಲ್ ಟೈಪಲ್ಲಿ ಹಾಕ್ಬೇಕು, ಫೆನ್ಸ್ ಹಾಕ್ ಕಲ್ ಫೆನ್ಸ್ ಹಾಕ್ಕೊಡ್ತಾರೆ. N H two nought nine N H Algur to Kanakapura road ಇಂದ ಎಂಟುನೂರು ಮೀಟ್ರಲ್ಲಿರುವಂಥ ಒಂದು ಚಿಕ್ಕದಾದ ಒಂದು ಫಾರ್ಮ್ ಹೌಸು. ನೋಡಿ, ಡೈರೆಕ್ಟ್ ರಿಜಿಸ್ಟರ್ಗಿರುವಂಥದ್ದು, ಜನರಲ್ ಪ್ರಾಪರ್ಟಿ, ಲೀಗಲ್ ಪೇಪರು. ಚಿಕ್ಕದಾಗೆ ಫಾರ್ಮ್ ಹೌಸ್ ಹುಡುಕ್ತಿದ್ದಂಥವ್ರಿಗೆ ಚಿಕ್ಕ ಬಜೆಟ್ನಲ್ಲಿ ಒಂದು ಸುವರ್ಣಾವಕಾಶ. ನೋಡಿ, ತುಂಬ ಚೆನ್ನಾಗಿದೆ ಜಾಗ ಮಾತ್ರ. ಚಿಕ್ಕದಾಗಿದ್ರು ಚೊಕ್ಕವಾಗಿದೆ. ಯಾವುದೇ ಥರ ಇನ್ನು ನೀವು ಬಂಡವಾಳ ಹಾಕೋಂಗಿಲ್ಲ, ಬರೋದು ಇದ್ದು ಸಣ್ಣದಾಗಿ ಚಿಕ್ಕದಾಗಿ ಫಾರ್ಮ್ ಹೌಸ್ ಮಾಡಿಕೊಂಡು ವ್ಯವಸಾಯ ಮಾಡ್ಕೊಂಡು ಹೋಗುವಂಥದ್ದು. ವಾಟ್ರು ತುಂಬ ಚೆನ್ನಾಗಿದೆ. ಪಕ್ಕದಲ್ಲಿ ನೋಡಿ, ಇದೇ ಥರ ನೋಡಿ ಚಿಕ್ಕದು ಒಂದು ಫಾರ್ಮ್ ಹೌಸ್ ಮಾಡಿದ್ದಾರೆ. ನೋಡಿ, ಚಿಕ್ಕದು, ಅದು ಕೂಡ ಒಂದು ಇಪ್ಪತ್ತು ಕುಂಟೆಲಿ ಮಾಡಿರುವಂಥ ಒಂದು ಚಿಕ್ಕದಾದ ಒಂದು ಫಾರ್ಮ್ ಹೌಸ್. ನೋಡಿ, ತುಂಬ ಚೆನ್ನಾಗಿದೆ. ಒಳ್ಳೆ ಡೆವಲಪ್, ಒಳ್ಳೆ ವ್ಯೂ ಲೊಕೇಶನ್, ಗುಡ್ ಲೊಕೇಶನ್. ನೋಡಿ, ತುಂಬ ಚೆನ್ನಾಗಿದೆ. ನಮಸ್ಕಾರ. ಸಂಪರ್ಕಿಸಿ Someshwara real estate, Halgur, Malavalli taluk.